ಬಾಲ್ಯ ಅನ್ನುವಂತಹ ಸಿನಿಮಾ ಸುಲ್ತಾನ್ ರಾಜ್ ಅವರು ನಿರ್ದೇಶನ ಮಾಡಿದ್ದಾರೆ. ಇದೇ ಆಗಸ್ಟ್ 15ಕ್ಕೆ ಬಿಡುಗಡೆ ಆಗ್ತಾ ಇದೆ. ನೀವೆಲ್ಲರೂ ವೀಕ್ಷಣೆ ಮಾಡಬೇಕು. ನಾವು ಸಹ ವೀಕ್ಷಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಸಿನಿಮಾವನ್ನ ವೀಕ್ಷಣೆ ಮಾಡಿ ಬಾಲ್ಯ ಸಿನಿಮಾವನ್ನ ಪ್ರೋತ್ಸಾಹಿಸಬೇಕಂತ ಈ ಮುಖಾಂತರ ಕೋರ್ತಾ ಇದ್ದೀವಿ. ಇವತ್ತು ಬಾಲ್ಯ ಅನ್ನುವಂತಹ ಸಿನಿಮಾವನ್ನ ಮಾಡಿದ್ದಾರೆ. ಅದರ ಒಂದು ವಿಚಾರಗಳನ್ನ ಕೇಳಿ ನಮಗೆ ಖುಷಿ ಆಯಿತು. ಬಾಲ್ಯ ಅನ್ನುವಂತಹದ್ದು ಪ್ರತಿಯೊಬ್ಬರ ಜೀವನದಲ್ಲಿ ಪ್ರಮುಖವಾಗಿರುವಂತಹ ಘಟ್ಟ. ಯಾಕಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡುವಂತ ಒಂದು ಗಾದೆ ಮಾತಿದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿನೇ ಅದು ಹುಟ್ಟಿ ಬರುವಂತಹದ್ದು. ಹಾಗಾಗಿ ಬಾಲ್ಯದಲ್ಲಿದ್ದಾಗ ಯಾರು ಒಳ್ಳೆಯ ಸಂಸ್ಕಾರವನ್ನು ಪಡ್ಕೊಂತಾರೆ, ಅವರು ಜಗತ್ತಿನಲ್ಲಿ ದೊಡ್ಡವರಾಗಿದ್ದಾರೆ, ದಾರ್ಶನಿಕರಾಗಿದ್ದಾರೆ, ಅಷ್ಟೇ ಅಲ್ಲ ಸಾಧಕರು ಆಗಿದ್ದಾರೆ. ಹಾಗಾಗಿ ಮುಂದೆ ನಾವು ಒಳ್ಳೆಯ ವ್ಯಕ್ತಿಗಳು ಬೇಕು, ಸಾಧಕರು ಬೇಕು, ಜಗತ್ತಿಗೆ ಏನಾದರೂ ಕೊಡುಗೆಯನ್ನು ಕೊಡುವಂತಹ ಮಹಾನ್ ಮಹಾನ್ ವ್ಯಕ್ತಿಗಳು ಇವತ್ತು ನಮ್ಮ ದೇಶಕ್ಕೆ ಬೇಕಾಗಿದ್ದಾರೆ. ಅದಕ್ಕ ಅಂತಹ ವ್ಯಕ್ತಿಗಳನ್ನ ನಾವು ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ಬಾಲ್ಯದಲ್ಲಿನೇ ಅವರಿಗೆ ಒಳ್ಳೆಯ ಪೋಷಣೆಯನ್ನು ಕೊಡಬೇಕು. ಅಂದ್ರೆ ಪೋಷಣೆ ಅಂದ್ರೆ ಏನು, ಬರೇ ಆಹಾರ ಅಷ್ಟೇ ಅಲ್ಲ, ತಲೆಯಲ್ಲಿ ಒಳ್ಳೆಯ ವಿಚಾರವನ್ನ ತುಂಬಬೇಕು. ಅಂತ ಒಂದು ಒಳ್ಳೆಯ ವಿಚಾರವನ್ನ ತುಂಬುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಪರಿಕಲ್ಪನೆ ಇಟ್ಟುಕೊಂಡು ನಮ್ಮ ಬುಲೆಟ್ ವಿನು ಅವರು ಹಾಗೂ ಅವ್ರ ಜೊತೆಗಿರುವಂತಹ ಒಂದು ತಂಡ ಇವತ್ತು ಸಿನಿಮಾ ನಿರ್ಮಾಣ ಮಾಡ್ತಿರೋದು ನಮಗೆ ಅತ್ಯಂತ ಖುಷಿಯನ್ನ ನೀಡಿದೆ. ಇವರ ಚಿತ್ರಕ್ಕೆ ಒಳ್ಳೇದಾಗ್ಲಿ. ಈ ಚಿತ್ರವನ್ನ ನಾವು ಸಹ ವೀಕ್ಷಣೆ ಮಾಡ್ತೀವಿ. ಆಲ್ the best ಅಂತ ಹೇಳ್ತಾ ಇದ್ದೀವಿ.